ಸರ್ವಮಾಂಗಲ್ಯಯುಕ್ತ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ.
ಗುರುಮುಖೇನ ಆಚಾರ್ಯಮುಖೇನ ಕಾರಯಿಷ್ಯೆ. ಓಂ ಕವಚಾಂತರ್ಗತ ಭಾರತೀ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನ ಸಮರ್ಪಯಾಮಿ, ಆವಾಹಯಾಮಿ, ಆಸನ ಸಮರ್ಪಯಾಮಿ, ಪಾದಾರವಿಂದಯೋ ಪಾದ್ಯಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಂ ಸಮರ್ಪಯಾಮಿ, ಔಪಚಾರಿಕ ಸ್ನಾನ ಸಮರ್ಪಯಾಮಿ, ಸ್ನಾನಾಂತರ ವಸ್ತ್ರ ಸಮರ್ಪಯಾಮಿ, ಸುರಪಾತ್ಯಕ್ಷರಂ ಸಮರ್ಪಯಾಮಿ, ಹರಿಶ್ಚಂದ್ರ ಸೌಭಾಗ್ಯಚರಣಂ ಸಮರ್ಪಯಾಮಿ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಲಕ್ಷ್ಮೀ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಶ್ರೀಧರಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಶ್ರೀಕೃಷ್ಣಾಯ ನಮಃ, ವಾಸುದೇವಾಯ ನಮಃ, ಪರಮಾತ್ಮಾಯ ನಮಃ, ಅಧೋಕ್ಷಜಾಯ ನಮಃ, ಸ್ವಾಮಿ ನಮಃ, ಅಚ್ಯುತಾಯ ನಮಃ, ಗೋವಿಂದಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಓಂ ಅಕ್ಷಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ನರಸಿಂಹಾಯ ನಮಃ, ವಾಮನಾಯ ನಮಃ, ಬುದ್ಧಾಯ ನಮಃ, ಕಲ್ಕಿನೇ ನಮಃ, ಮಹಾಲಕ್ಷ್ಮೀ ನಮಃ, ಸೀತಾಮಾತ್ರೇ ನಮಃ, ಜಗತ್ಕರ್ತ್ರೇ ನಮಃ, ಓಂ ನಮಃ, ಮಹಾಲಕ್ಷ್ಮೀ ನಮಃ, ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ.
ಸರ್ವಮಾಂಗಲ್ಯಯುಕ್ತ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ.
ಇಂದು ರಾಘವೇಂದ್ರ ಸ್ವಾಮಿಗಳವರ ಹೊರಭಾಗದ ಶಿಲಾಮಂಟಪದ ಪ್ರಾಕಾರದ ಶಿಲಾಮಂಟಪಕ್ಕೆ ಅನೇಕ ಆಸ್ತಿಕರು, ಶ್ರದ್ಧಾಳುಗಳು, ಭಕ್ತಾದಿಗಳು ಸ್ವಇಚ್ಛೆಯಿಂದ ಈ ಯಾವ ಸುವರ್ಣ ಕವಚದ ಸಮರ್ಪಣಾ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡಿದ್ವಿ. ಈ ಸುವರ್ಣ ಕವಚದ ನಿರ್ಮಾಣ ಕಾರ್ಯಕ್ರಮ ಇವತ್ತಿನಿಂದ ನಡೀತಾ ಇದೆ. ಇದಕ್ಕೆ ಶ್ರೀಮಠದ ಯಾವುದೇ ಹಣವನ್ನು ಕೂಡ ಇದಕ್ಕೆ ವಿನಿಯೋಗಿಸದೆ ಭಕ್ತರು ತಮ್ಮ ತಮ್ಮ ಸೇವೆಯನ್ನೇ ಅವರೇ ಸ್ವಇಚ್ಛೆಯಿಂದ ಸಲ್ಲಿಸ್ತಾ ಇದ್ದಾರೆ. ಇಡೀ ಪ್ರಾಕಾರಕ್ಕೆ ಬಹುಕೋಟಿ ಮೌಲ್ಯದ ಈ ಯಾವ ಸುವರ್ಣ ಕವಚವನ್ನು ನಿರ್ಮಾಣ ಅನ್ನುವಂಥದ್ದು ಹರಿವಾಯು ಗುರುಗಳ ಅನುಗ್ರಹ ಮತ್ತು ಅವರ ಪ್ರೇರಣೆ, ಭಕ್ತರ ಅಪೇಕ್ಷೆ ಸಹಕಾರದೊಂದಿಗೆ ಇದು ನಡೀತಾ ಇದೆ. ಇದು ಸಾಂಕೇತಿಕವಾಗಿ ಒಂದು ಭಾಗದ ಇದನ್ನು ಇವತ್ತು ಇಲ್ಲಿ ರಾಯರ ಸನ್ನಿಧಾನದಲ್ಲಿಟ್ಟು ಪೂಜಿಸಿ ಇನ್ನು ಕೆಲಸ ಪ್ರಾರಂಭ ಆಗುತ್ತೆ. ಭಕ್ತಾದಿಗಳು ಯಾರಿಗೂ ಕೂಡ ನಿರ್ಬಂಧವಿಲ್ಲ. ಅವರು ವಸ್ತುರೂಪವಾಗಿ, ಇದು ರೂಪವಾಗಿ ನೇರವಾಗಿ ಅವರೇ ಸೇವೆಯನ್ನು ಮಾಡಬಹುದು ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೇವೆ. ಮತ್ತು ಈ ಐತಿಹಾಸಿಕ ಶುಭ ಸನ್ನಿವೇಶದಲ್ಲಿ ನಮ್ಮ ಶ್ರೀಮಠದ ಹಿರಿಯ ವಿದ್ವಾಂಸರು, ಶ್ರೀಪಾದ ಪುತ್ರರು, ಅದೇ ರೀತಿಯಾಗಿ ನಮ್ಮ ಪೂರ್ವಾಶ್ರಮದ ವಿದ್ಯಾಗುರುಗಳು, ನಮ್ಮ ತಂದೆಗಳು, ಅವರು ಇದಕ್ಕೆ ಸಾಕ್ಷಿಗಳಾಗಿ ಇಲ್ಲಿ ನಿಂತು ಈ ಐತಿಹಾಸಿಕ ಸನ್ನಿವೇಶದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಂತ್ರಾಲಯದ ಇತರ ಎಲ್ಲ ಶ್ರದ್ಧಾವಂತರು, ಭಕ್ತರು, ದಾನಿಗಳು ಮತ್ತು ರಾಘವೇಂದ್ರ ಸ್ವಾಮಿಗಳವರ ವಂಶಿಕರು, ಅದೇ ರೀತಿಯಾಗಿ ಮಠದ ಎಲ್ಲ ಆಡಳಿತದ ಸಿಬ್ಬಂದಿಗಳು, ಭಕ್ತಾದಿಗಳು ಎಲ್ಲರೂ, ಮುಖ್ಯವಾಗಿ ದಾನಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ರಾಯರ ಅನುಗ್ರಹಕ್ಕೆ, ತಮ್ಮ ಆರಾಧ್ಯ ಗುರುಗಳ ಶಿಲಾಮಂಟಪದ ಅಲಂಕಾರಕ್ಕೆ ಅವರವರೇ ಸ್ವಇಚ್ಛೆಯಿಂದ ಮುಂದೆ ಬಂದಿದ್ದಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇನೆ.